ಏನಿದೆ, ಇನ್ಮೇಲಿಂದ ಭದ್ರಾವತಿ ಆಕಾಶವಾಣಿ ಇಡೀ ಕರ್ನಾಟಕ ಕೇಳಿಸ್ಬೇಕು ಅಂತೇಳಿ ಅಲ್ಲಿ ದೂರದರ್ಶನ್ ಟವರಿಗೆ ಟ್ರಾನ್ಸ್ಮಿಟರ್ ಅನ್ನ ಕೂರಿಸುವಂತ ಕೆಲಸ ಹತ್ತು ಕೋಟಿ ಖರ್ಚು ಮಾಡಿ ಈಗ ಅದರ ಉದ್ಘಾಟನೆಗೆ ಅಂತ ಅವತ್ತು ಬಂದಿದ್ರು. ಆ ಸಂದರ್ಭ ನಾನು ವಿನಂತಿ ಮಾಡ್ಕೊಂಡಿದ್ದೀನಿ, ಈಗಾಗಲೇ ನಿಮ್ ರಾಘಣ್ಣ ಶಿವಮೊಗ್ಗದಿಂದ ಚೆನ್ನೈಗೆ ಟ್ರೈನ್ ಅನ್ನ ಬಿಡಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಬರೋದ್ರಿಂದಲ್ಲಿ ನಮ್ಮ ಶಿವಮೊಗ್ಗದಿಂದ ತಿರುವಣ್ಣಾಮಲೈ ಅಲ್ಲಿ ತುಂಬಾ ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ತಾಯಿಂದರೆಲ್ಲ ಹೋಗ್ತಾರೆ. ಅಲ್ಲಿಗೆ ನೇರ್ ಟ್ರೈನ್ ಹೋಗ್ಲಿಕ್ಕೆ ಮಾಡಿದ್ರೆ ನಮ್ಮ ತಾಯಿಂದಿರು ಹೋಗಿ ದೇವರಿಗೆ ಕೈ ಮುಗ್ದು ಬರ್ಲಿಕ್ಕೆ ಸಾಧ್ಯ ಆಗತ್ತೆ. ಈಗಾಗಲೇ ನಮ್ಮ ಸರ್ಕಾರ ಗಮನಕ್ಕೆ ತಂದು ಶಿವಮೊಗ್ಗದಿಂದ ಬಸ್ಗಳು ಓಡಾಡ್ತಿದೆ ತಿರುವಣ್ಣಾಮಲೈಗೆ, ಮೂರು ಬಸ್ ಇದೆ. ಟ್ರೈನೇ ಬಿಡ್ಲಿಕ್ಕೆ ಏನ್ ಬೇಕು ಪ್ರಯತ್ನ ಮಾಡ್ತಾ ಇದೆ. ಯಾರಾದ್ರೂ ದುಡ್ಡು ಇಲ್ಲಿ ಇಡ್ಲಿಕ್ಕೆ ಜಾಗ ಇಲ್ಲ ಅಂದ್ರೆ, ಯಾರ ಇನ್ನು ನಿಮ್ ತಂದೆ ತಾಯಿ ಅಂದಿರಂತ ಚೆನ್ನೈಲೇನ ಇಟ್ಟಿದ್ರೆ ಬೇಗ ಹೋಗಿ ದುಡ್ಡು ತಗೊಂಡ್ಬರ್ಲಿಕ್ಕೆ ಶಿವಮೊಗ್ಗದಿಂದ ಚೆನ್ನೈಗೆ ವಿಮಾನನು ಕೂಡ ಈಗಾಗಲೇ ಬಿಡ್ಸಾಗಿದೆ ಅಲ್ವಾ. ದಿನಕ್ಕೆ ಹೈದರಾಬಾದಿಗೆ ಎರಡು, ಚೆನ್ನೈಗೆ ಒಂದ್, ಚೆನ್ನೈಗೆ ಒಂದಲ್ಲ, ಒಂದು ಫ್ಲೈಟ್ ಆಗಿದ್ದಿಲ್ಲ. ಆ ಗುಡ್ಡೆಕಲ್ಲು ಆ ಜಾತ್ರೆಗೋಸ್ಕರ ನಾಲ್ಕು ಎಕರೆ ಜಾಗವನ್ನ ತಮಿಳ್ ಸಮಾಜಕ್ಕೆ ಖಾತೆ ಏರ್ಸ್ಕೊಟ್ಟಂತ ಧೀಮಂತ ನಾಯಕರು ಯಾರು ಅಂದ್ರೆ ಅದು ನಿಮ್ಮ ಪ್ರೀತಿಯ ಯಡಿಯೂರಪ್ಪನವರು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಆ ಗುಡ್ಡೆಕಲ್ಲಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯ ಆಗಿದೆ. ಅಲ್ಲಿ ನಮ್ಮ ತಮಿಳ್ ಸಮಾಜದ ಬಂಧುಗಳು ತಾವೆಲ್ಲರೂ ಕೂಡ ಕೇಳಿದ್ರಿ, ಬಾಲಸುಬ್ರಹ್ಮಣ್ಯನ ಮೂರ್ತಿ ಆಗ್ಬೇಕು ಅಂತ ಹೇಳಿ. ನೂರಡಿ ಮೂರ್ತಿ ಆಗಕ್ಕೆ ಈಗಾಗಲೇ ಏರ್ಪೋರ್ಟ್ ಅಥಾರಿಟಿಯಿಂದ ಪರ್ಮಿಷನ್ ಕೂಡ ಕೊಟ್ಟಾಗಿದೆ. ಕೇಂದ್ರದಿಂದ ಆರು ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಹೇಳಿ ಪ್ರಪೋಸಲ್ ನ ಈಗಾಗಲೇ ನಮ್ಮ ತಮಿಳ್ ಸಮಾಜದ ಬಂಧುಗಳಿಗೆ ಈಗಾಗಲೇ ಟೂರಿಸಂ ಡಿಪಾರ್ಟ್ಮೆಂಟ್ ಇಂದ ಪತ್ರನೂ ಕೂಡ ಬಂದಿದೆ, ಪ್ರಪೋಸಲ್ ಕಳ್ಸಕ್ ಹೇಳಿದ್ದಾರೆ. ಸೊ ಅಲ್ಲಿ ಅದು ಆಯ್ತು ಅಂದ್ರೆ ನಮ್ಮ ಅಂತ ಒಂದು ಇತಿಹಾಸಗಾರರ ದೇವರ ಒಂದು ಸನ್ನಿಧಾನ ಯಾವ ರೀತಿ ಸಿಂಗಪುರ್ ಮಲೇಷ್ಯಾದಲ್ಲಿ ಬಾಲಸುಬ್ರಹ್ಮಣ್ಯ ಮೂರ್ತಿಯನ್ನು ನಾವು ನೂರಾರು ಅಡಿ ಎತ್ತರ ನೋಡ್ತೀವಿ, ಅದರಿಗಿಂತ ಎತ್ತರದ ಒಂದು ಮೂರ್ತಿಯನ್ನು ನಾವು ಕಟ್ಟಲಿಕ್ಕೆ ಅವಕಾಶ ಇದೆ. ಅದಕ್ಕಲ್ಲೂ ಕೂಡ ಗಮನ ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.